Hello, welcome back to my new vlog guys. ಇವತ್ತು ಹೊರಗಡೆ ಹೋಗ್ತಾ ಇದ್ವಿ ನಾನು, ಪ್ರಮೋದ್ ಅವರು. ಅಪ್ಪು ಕರ್ಕೊಂಡು ಹೋಗ್ತಾ ಇಲ್ಲ. ಏನಕ್ಕೆ ಅಂದರೆ ಅವನಿಗೆ ಎಕ್ಸಾಮ್ ಇದೆ, ನಿನ್ನೆಯಿಂದ ಶುರುವಾಗಿದೆ, ಸೋಮವಾರದಿಂದ. ಇವತ್ತು ಮಂಗಳವಾರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರು ಹೋಗ್ಬೇಕು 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 ಅಂದ್ಬಿಟ್ಟು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ಇನ್ನು ಆರತಿ ಉಕ್ಕಡ
ಹ್ಞೂ
ಆರತಿ ಉಕ್ಕಡಕ್ಕೆ ತಡೆ ಹೊಡ್ಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಆಯ್ತಲ್ಲ ರೀ, ಸುಮಾರು ಒಂದು ವರ್ಷದ ಮೇಲೆ ಆಯಿತು.
ಹ್ಞೂ ಒನ್ ಇಯರ್ ಮೇಲೆ ಆಗೋಯ್ತು. ನಾವು ಆರ್ತಿ ಉಕ್ಕಡಕ್ಕೆ ಹೋಗ್ಬಿಟ್ಟು ಕಾರ್ ತೊಗೊಂಡಾಗ ಮೇ ಬಿ ಹೋಗಿದ್ದೈತೆ ಅನ್ಸುತ್ತೆ. ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಗೋಯ್ತು ಹೋಗಿ ಆರ್ತಿ ಉಕ್ಕಡ ಸೈಡ್.
ಅದು ನಮಗೆ ದೇವರು ಚೆನ್ನಾಗಿ ಒಳ್ಳೇದು ಮಾಡುತ್ತೆ ಗೈಸ್ ನಮಗೆ. ಅದಕ್ಕೆ ನಾನು ಇನ್ನೂ ಅದು ಬೆಳ್ಳಿ ದೀಪಗಳು ತೊಗೊಂಡಿದ್ದೀನಲ್ಲ, ಸೊ ಅದಿನ್ನೂ ನಾನು ವೀಡಿಯೋ ಹಾಕಿಲ್ಲ. ಸೊ ಇಷ್ಟಕ್ಕೇ ಭಾಳಷ್ಟು ಹುರ್ಕೊಳ್ಳೋರು ಜಾಸ್ತಿ ನಮಗೆ. ವಿಡಿಯೋದಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ, ನೋಡಿ ಹುರ್ಕೊಳ್ಳೋರು ಜಾಸ್ತಿ. ಅದಕ್ಕೋಸ್ಕರ ಫಸ್ಟು ತಡೆ ಹೊಡ್ಸ್ಕೊಂಬಂದ್ಬಿಟ್ಟು ಆಮೇಲೆ ಆ ವಿಡಿಯೋ ಪೋಸ್ಟ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೊಂದು ಮ್ಯೂಟ್ ಮ್ಯೂಟ್ ಯಾರು?
ಸುಷ್ಮಿತಾ.
ಹೌದಾ? ಇನ್ನೊಂದು ಪ್ರಮೋದ್ ಅವ್ರದ್ದು ಇವತ್ತು ಹತ್ತನೇ ತಾರೀಕಿಗೆ ಬರುತ್ತೆ ಡಾಲರ್ ಅಂತ ಹೇಳಿದ್ದು. ನಾವು ಫೈವ್ ಗ್ರಾಮ್ಗೆ ಹಾಕ್ಬಿಟ್ಟು ಬಂದಿದ್ವಲ್ಲ, ಅದು ಸಿಕ್ಸ್ ಗ್ರಾಮಿಗೆ ಮಾಡಿದಾರಂತೆ. ಕಾಲ್ ಮಾಡಿದರು ಬೆಳಗ್ಗೆ ಜ್ಯುವೆಲರಿ ಶಾಪಿಂದ, ಸರ್ ಸಿಕ್ಸ್ ಗ್ರಾಮ್ ಆಗಿದೆ ಅಂತ, ಪರವಾಗಿಲ್ಲ ತೊಂದರೆ ಇಲ್ಲ ಅಂತ ಹೇಳಿದ್ವಿ ನಾವು. ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗ್ತಾಯಿದ್ವಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅವ್ರ ಶಾಪ್ ಬಂದು ಟೂ ಓ ಕ್ಲಾಕಿಗೆ ಕ್ಲೋಸು. ಈಗ ಆಲ್ರೆಡಿ ಹನ್ನೊಂದು ಗಂಟೆ. ಇವಾಗ ನಾವು ಟೆಂಪಲ್ ಹತ್ರ ಹೋಗ್ತಿದ್ವಿ. ನಾವು ಹೋಗಿ ಪೂಜೆ ಮಾಡಿಸ್ಕೊಂಬಂದು ಆಗಲ್ಲ, ಟೈಮ್ ಮುಗ್ದೋಗ್ಬಿಡುತ್ತೆ. ಅದಕ್ಕೆ ನಾಳೆ ಹೋಗಿ ಇಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದೇ ಈಸ್ಕೊಂಬರೋದೆಲ್ಲ ಈ ವ್ಲಾಗಲ್ಲೇ ನಾನು ಆ್ಯಡ್ ಮಾಡ್ತೀನಿ. ಓಕೆ, ಫುಲ್ ಎಕ್ಸೈಟ್ಮೆಂಟ್ ಅಂತೆ, ನೋಡಬೇಕಂತೆ ಅವರು ಅವ್ರ ಡಾಲರ್ನ ಅಂತ ಹೇಳ್ತಾಯಿದ್ರು. ಏನು ರೀ ಎಕ್ಸೈಟ್ಮೆಂಟು?
ಅಲ್ಲ, ಒಂದ್ಸಲ ನೋಡ್ಬೇಕು ಕಣ್ಣಿಂದ ಅಷ್ಟೇ. ನಾನು ಎಕ್ಸೈಟ್ಮೆಂಟಲ್ಲಿ ಹ್ಞೂ ಇವತ್ತೇ ಬರ್ತೀನಿ ಅಂತ ಅಂದ್ಬಿಟ್ಟೆ.
ಸೊ
ಹಾಂ, ಒಂದೂವರೆಗಲ್ವ ನಿಮ್ಮ ಶಾಪು, ಅಷ್ಟ್ರಲ್ಲಿ ಬರ್ತೀವಿ ಅಂತ. ಆಮೇಲೆ ಎಲ್ಲಾಗುತ್ತೆ, ಟೈಮ್ ಆಗೋಯ್ತು ಅಂತ.
ನಾನು ಎಲ್ಲಿ ಟೆಂಪಲ್ಗೆ ಹೋಗ್ತಾಯಿದ್ದೀವಿ ಗೊತ್ತಾಗಲ್ವಾ ನಿಮಗೆ, ಹಾಗೆ ಹಿಂಗೆ ಅಂತ ನಾನು. ಸೊ ಅದಕ್ಕೆ ನಾಳೆ ಹೋಗಿ ಈಸ್ಕೊಳ್ತೀವಿ. ಮಂಗಳವಾರ ಬರಬೇಕಿತ್ತು ಮನೆಗೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅವರು ಆಫ್ ಡೇ ಇರೋದ್ರಿಂದ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ಅದನ್ನು ಹಾಕಿದಾಗ ಗೋಲ್ಡ್ ಬಂದು ಒಂಬತ್ತು ಸಾವಿರದ ಮುನ್ನೂರು. ಅದೇ ಇವತ್ತು ನಿನ್ನೆ ನೋಡಿದೆ, ಇವತ್ತು ನೋಡಿಲ್ಲ ಇನ್ನು ನಾನು. ಟ್ವೆಲ್ ಓ ಕ್ಲಾಕ್ ಆಗಬೇಕು.
ಒಂಬತ್ತು ಸಾವಿರದ ಏಳ್ನೂರ ಹತ್ತೇನೋ.
ಒಂಬತ್ತು ಸಾವಿರದ ಏಳ್ನೂರ ಐದು ರೂಪಾಯಿ ನಿನ್ನೆ, ಒಂಬತ್ತು ಸಾವಿರದ ಏಳ್ನೂರ ಐದು ರೂಪಾಯಿ ಆಗಿದೆ.
ಹ್ಞೂ
ಅಯ್ಯಪ್ಪ ಗೈಸ್, ಹೆಂಗೆ ನೋಡಿ ಗೋಲ್ಡ್ ರೇಟ್ ಹೆಂಗೆ ಜಾಸ್ತಿ ಆಗ್ತಿದೆ ಅಂತ.
ನಮ್ಮ ಮದುವೆಲಿ ಐದು ಸಾವಿರದ ಆರುನೂರು ಅನ್ಸುತ್ತೆ. ಐದು ಸಾವಿರದ ಆರುನೂರು, ಆರು ಸಾವಿರದ ಮುನ್ನೂರು.
ಹ್ಞೂ ನೀನು ಆವಾಗಲೇ ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಬಿಡ್ಬೇಕು ತಾನೆ ದಪ್ಪದಾಗಿ.
ಯಾರಿಗೆ ಗೊತ್ತು, ಟೆನ್ ತೌಸಂಡ್ ಆಗುತ್ತೆ ಅದು ಅಂತ.
ಇದೆಲ್ಲ ಕಾಲ ಕೂಡಿ ಬರಬೇಕು, ಇಷ್ಟು ಗ್ರಾಮೇ ಹಾಕೋಬೇಕು ಅಷ್ಟೇ ಹಾಕೋಬೇಕು ಅನ್ನೋದೆಲ್ಲ ಕಾಲ ಕೂಡಿ ಬರಬೇಕು. ನಾನು ಅವಾಗ ಹಾಕಿದ್ದು ತರ್ಟಿ ಗ್ರಾಮ್ ಒಂದು ಎಳೆ ಚೈನು. ಏನೂ ಮಾಡೋಕ್ಕಾಗಲ್ಲ. ಸೊ ಅವಾಗಲೂ ಫೈನಾನ್ಷಿಯಲಿ ವೀಕ್ ಇದ್ವಿ, ಅಷ್ಟೊಂದೇನು ಇರಲಿಲ್ಲ ನಾವು. ಈಗ ನೋಡೋಣ, ದೇವಸ್ಥಾನ ಹತ್ರ ಹೋಗಿ ನಾನು ಸಿಗ್ತೀನಿ. ಎಸ್ ಗೈಸ್, ನಾವು ಟೆಂಪಲ್ ಹತ್ರ ಬಂದ್ವಿ. ಆ್ಯಂಡ್ ವಿಡಿಯೋ ಹಾಕಿಲ್ಲ, ಫೋರ್ ಡೇಸ್ ಆಯಿತು. Because ಗೊಂಬೆದು ನಾಮಕರಣದ್ದು, ಚೌಟ್ರಿ ಇನ್ವಿಟೇಷನ್ನು ಇದೆಲ್ಲ ನಡೀತಾ ಇದೆ, ಪ್ರಿಪ್ರೇಷನ್ ನಡೀತಾ ಇದೆ. ಅದಕ್ಕೋಸ್ಕರ ವಿಡಿಯೋ ಸ್ವಲ್ಪ ಲೇಟ್ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಆ್ಯಂಡ್ ನಾಮಕರಣ ಮುಗಿಯೋವರೆಗೂ ಹಿಂಗೆ ಇರುತ್ತೆ, because every day ನಾವು ಓಡಾಡೋದು ಮಾಡೋದೇ ಆಗ್ತಿದೆ. ಇನ್ನು ಮುಂದೆ ನೆಕ್ಸ್ಟು ಇನ್ವಿಟೇಷನ್ ಕಾರ್ಡ್ ಕೊಡಬೇಕು, ಅದ್ರ ಮಧ್ಯೆ ಬಿಸ್ನೆಸ್ ನೋಡ್ಕೋಬೇಕು, ಪ್ರಮೋದ್ ಅವ್ರ ವರ್ಕ್ ಇರುತ್ತೆ, ಅಪ್ಪು ಸ್ಕೂಲ್ ಇರುತ್ತೆ. ಅಪ್ಪು ಸ್ಕೂಲು ರಜೆ ಬಂದ ಮೇಲೆ ನಾವು ಇನ್ವಿಟೇಷನ್ ಇನ್ವಿಟೇಷನ್ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿವರೆಗೂ ಇನ್ವಿಟೇಷನ್ನ ಕೊಡಲ್ಲ, because ಅವನೊಬ್ಬನೇ ಬಿಟ್ಟು ಹೋಗೋಕ್ಕಾಗಲ್ವಲ್ಲ ಅದಕ್ಕೆ. ಎಸ್ ಗೈಸ್, ಮುಗೀತು ದರ್ಶನ ಎಲ್ಲ, ಮನೆಗೆ ಹೋಗ್ತಿದ್ವಿ. ನನ್ನ ಮಗಳು ನೋಡಿ ನಾವು ಕತ್ತು ಪತ್ತೆಲ್ಲ ನುಂಚು ಹಾಕ್ಬಿಟ್ಟವಳೆ. ಏ ಏನು ಮಾಡ್ತಿದ್ಯಾ ಚಚ್ಚು ಮತ್ತೆ ಅಮ್ಮ ಏನು ಮಾಡ್ತಿದ್ಯಾ? ಹಾಂ ಏನು ಮಾಡ್ರದ ಏನೇ ವಿಡಿಯೋ ಮಾತ್ರ ನಿಂದೆ ಅದು ತೋ ಆಯ್ತು ಬಂತು ಹೆಂಗೆ ಆಡ್ತದ ನೋಡ್ರಿ.
ಅವಳಿಗೆ ಸೆಕೆ ಆಗಿದೆ ಮಾ.
ಆಮೇಲೆ ಇನ್ನೊಂದು ಗೈಸ್, ಇವಳನ್ನ ಬೈಕಲ್ಲಿ ಕರ್ಕೊಂಡೋದ್ರೆ ಕೂರ್ಸ್ಕೊಳಕ್ಕೆ ಆಗಲ್ಲ, ಚಿಗುದು ಬಿಡ್ತಾಳೆ ಅಲ್ವಾ ರೀ? ಹೆಂಗ್ ಜಿಗಿತಿದ್ಲು ಒಂದ್ಸಲ ಅವತ್ತು ಕರ್ಕೊಂಡು ಹೋಗಿದೀವಿ, ಖಂಡಿತ ಆಗಲ್ಲ ಬೈಕಲ್ಲಿ ಇವಳ. ನಿಮ್ಮ ಅಣ್ಣ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿದ್ದ. ಏನು ಏನೇನು ಮೀ ಏನ ಕಟ್ಟಿ ಕಚ್ಚಿ ಬಿಡ್ತೀನಿ ನಗ್ಬಿಟ್ರೆ ನೀನು. ಗೈಸ್, ಈ ಆಟೋದಲ್ಲಿ ನೋಡಿ ರೀ, ಗಾಂಧೀಜಿ ಅಲ್ಲ
ಗಾಂಧಿ ತಾತ ಮತ್ತೆ ಅದು
ಗೈಸ್, ಇದಂತೂ ಗಾಂಧಿ ತಾತ ಅಲ್ಲ ಅಂತ ಅನ್ನಿಸ್ತಾ ಇದೆ. ನನಗೆ ಗೊತ್ತಿಲ್ಲ ಗೈಸ್, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. Finaly Mysuru reach. ಎಷ್ಟು ಗಂಟೆಗೆ ರೀಚ್ ಆಗಿದ್ವಿ ಗೊತ್ತಾ? ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ. ಮಾಡೋದೇನು ಮಾಡ್ದೇನು ಮಾಡು ಮಾಡ. ಗೈಸ್, ಅಲ್ಲಿ ಹಿಂದ್ಗಡೆ ಶಾಲ್ ಹಾಕಿದ್ವಿ, ಅದನ್ನು ಇವಳು ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಅಪ್ಪು ಹೊಸ್ಕೊಂಡು ಮಲ್ಕೋತಾನಿಂದ. ಅದು ನೋಡ್ಬಿಟ್ಟು ನಮ್ಮ ಅಣ್ಣ ಅವನೇ ಅನ್ಕೊಂಡು ಇಲ್ಲಿ ಹೆಂಗೆಲ್ಲ ಹೊರ್ದಾಕ್ಬಿಟ್ಲು ಮುಖ ಎಲ್ಲ ಅಂದರೆ ಕಿತ್ತಾಕ್ಬಿಟ್ಲು ನಮ್ಮ ಅಣ್ಣ ಅವನೇ ಕಳಿಸು ಅಂತ. ಹಾಂ, ಫೋನ್ ತೆಗಿತಿದ್ದಂಗೆ ತಿರುಕತಾಳೆ.
ಕಿತ್ತಾಕ್ತಾಳೆ ನೋಡು ಅದನ್ನೀಗ.
ಕಿತ್ತಾಕ್ತಾಳೆ ನೋಡಿ ಈಗ. ಅಪ್ಪು ಕೈಲಿ ಉಗ್ಸೋಕ್ಕೆ ನನಗೆ ನೋಡಿ ಹೆಂಗೆ ಕಿತ್ಕೊಂಡ್ಲು ನೋಡಿ, ಏನು ಸ್ಟ್ರಕ್ಚರ್ ಬಿಡೋಳ್ಗೆ. ಹ್ಞೂ ಅದಕ್ಕೆ ಬ್ರೆಸ್ಟ್ ಮಿಲ್ಕ್ ಮಕ್ಳಿಗೆ ಜಾಸ್ತಿ ಕೊಡಬೇಕು ಅನ್ನೋದು. ಹೆವಿ ಸ್ಟ್ರಾಂಗ್ ಇದ್ದಾಳೆ ಅವಳು, ಸ್ಟ್ರೆಂತ್ ಇದ್ದಾಳೆ. ಅದು ಯಾವ್ಯಾವ ಮಿಲ್ಕ್ಗಳು ಬರ್ತಾವಲ್ಲಪ್ಪ, ಯಾವ ಮಿಲ್ಕು ರೀ ಅದು?
Formula milk.
ಹ್ಞೂ, ಅದೆಲ್ಲ ಕೊಟ್ಟರೆ ವೇಸ್ಟ್, ಮಕ್ಕಳು ಊದುತ್ತವೆ ಅಷ್ಟೇ, ಸ್ಟ್ರೆಂತ್ ಇರಲ್ಲ. ಇದು ನೋಡಿ ಸಣ್ಣಕ್ಕಿದ್ರು ಅದು ಭಾಳ ಗಟ್ಟಿಯಾಗೈತಿದು. ನಮ್ಮ ಏರಿಯಾದಲ್ಲಿ ಗಣಪನ ಬಿಡ್ತಾಯಿದ್ರು. ಸೊ ನಾನು ಪ್ರಮೋದ್ ಅವರು ಅಲ್ಲಿಗೆ ಬಂದಿದ್ವಿ. ಆ್ಯಂಡ್ ಪ್ರಸಾದ ಕೂಡ ಕೊಡ್ತಾಯಿದ್ರು. ಚೆನ್ನಾಗಿ ಮಾಡಿಸಿದ್ರು ಪ್ರಸಾದ, ಬಾತು, ಕೇಸರಿ ಬಾತು ಮತ್ತು ಚಿತ್ರಾನ್ನ ಮೂರು ಮಾಡಿಸಿದ್ರು. ನಾನು ಮನೆಯಿಂದನೇ ಸ್ಪೂನ್ ತಗೊಂಡು ಹೊರಟೋಗಿದ್ದೆ ಗೈಸ್. ಆರಾಮಾಗಿ ಕಾರಲ್ಲಿ ಕೈಯಲ್ಲಿ ತೊಳಿದಂಗೆ ನೀಟಾಗೆ ತಿನ್ಕೋಬೋದು ಅಂದ್ಬಿಟ್ಟು ಸಾಂಗ್ನ ಜೋರಾಗಿ ಹಾಕ್ಬಿಟ್ಟಿದ್ರು ಕಾರಲ್ಲಿ, ಅದಕ್ಕೋಸ್ಕರ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ ನಾನು. ಎಸ್ ಗೈಸ್, ಮನೆಗೆ ಬಂದ್ವಿ. ಆ್ಯಂಡ್ ನನ್ನ ಬಿಸ್ನೆಸ್ ಹ್ಯಾಂಡಲ್ ಮಾಡಿ ಮುಗಿಸಿದ್ದೇನೆ ನಾನು. ಎಷ್ಟು ರೀ, ಆರೂವರೆನಾ ಏಳು ಗಂಟೆನಾ?
ಹ್ಞೂ ಹಾಂ, ಸೆವೆನ್ ಆಗೋಯ್ತು.
ಏಳು ಗಂಟೆ. ಇವತ್ತು ಸೆವೆನ್ ಗಂಟೆ ಬಿಸ್ನೆಸ್ ಮಾಡಿದ್ದೀನಿ. Because ಇವತ್ತು ಆಫರ್ ಸ್ಯಾರಿ ಬಿಟ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಕೆಚ್ಚೋಯ್ತು, ಫುಲ್ ಸೋಲ್ಡ್ ಔಟ್ ಆಯಿತು. ಆಮೇಲೆ ಹೊರಟೆ ನಾನು ಹೊರಗಡೆ. ಆಮೇಲೆ ಒಂದು ರೌಂಡ್ ಹಾಕ್ಕೊಂಡು ಮನೆಗೆ ಬಂದು ಶೂಟ್ ಮಾಡಿ ಒಂದು ಅದನ್ನು ಎಡಿಟ್ ಮಾಡಿ ಇವಾಗ ಅಪ್ಲೋಡ್ಗೆ ಇಟ್ಟಿದ್ದೀನಿ. ಅದು ಅಪ್ರೂವಲ್ ಕಳಿಸ್ಬೇಕು. ಅದಲ್ಲದೆ ನಾಳೆ ಇನ್ನೊಂದು ಇನ್ಸ್ಟಾಗ್ರಾಮ್ದು ಶೂಟ್ ಮಾಡ್ಕೊಂಬಂದಲ್ಲ ನಿನ್ನೆ ಹೋಗಿ, ಅದು ಬ್ರ್ಯಾಂಡ್ ಸೇಲ್ದು ಹಾಕಬೇಕು. ಅದು ಇವಾಗ ಎಡಿಟ್ ಮಾಡಬೇಕು. ಎಡಿಟ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಸುಸ್ತೋಗಯ್ಯ. ಬೆಳಗ್ಗೆ ಏಳು ಗಂಟೆಗೆ ಎದ್ದಿರೋದು ಗೈಸ್. ಇಲ್ಲಿವರೆಗೂ ನನ್ನ ಕೆಲಸ ಮುಗ್ದಿಲ್ಲ, ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ನಾಳೆ ಪ್ರಮೋದ್ ಅವ್ರದ್ದು ಡಾಲರ್ ಬರುತ್ತೆ, ಈಸ್ಕೊಂಡು ಬಂದು ತೋರಿಸ್ತೀನಿ. ಸೊ ಎಸ್ ಗೈಸ್, Finaly ಅಪ್ಪುನು ಬಂದ. ಇವಾಗ ಪೆಂಡೆಂಟ್ ಈಸ್ಕೊಬರೋಣ ಅಂದ್ಬಿಟ್ಟು ಪ್ರಮೋದ್ ನಾವು ಅಪ್ಪು ಗೊಂಬೆ ಎಲ್ಲ ಹೋಗ್ತಿದ್ವಿ. ಗೊಂಬೆ ರೆಡಿ ಆಗ್ತಿದ್ದಾಳೆ, ಅಪ್ಪು ನಾನು ಪ್ರಮೋದ್ ಅವರೆಲ್ಲ ರೆಡಿ. ಆ್ಯಂಡ್ ಗೊಂಬೆದು ಫೋಟೋಶೂಟ್ದು ಕೇಳ್ತಿದ್ರಲ್ಲ, ಆ್ಯಂಡ್ ನೆಕ್ಸ್ಟು ವಿಡಿಯೋದಲ್ಲಿ ಅದು ಯಾವ ಥೀಮಲ್ಲಿ ಫೋಟೋಶೂಟ್ನ ಮಾಡ್ತಾ ಇದ್ದೀನಿ ಅಂತ ಬರುತ್ತೆ. ಲೇಟ್ ಆಗ್ತಾಯಿದೆ, ವ್ಲಾಗ್ಸ್ ಎಲ್ಲ ಬರೋದೆಲ್ಲ ತುಂಬ ಲೇಟ್ ಆಗ್ತಾಯಿದೆ. ನೆಕ್ಸ್ಟು ವ್ಲಾಗಲ್ಲಿ ಗೊಂಬೆದು ಸೆವೆನ್ ಮಂತ್ಸ್ದು ಫೋಟೋಶೂಟು ಯಾವ ಥೀಮಲ್ಲಿ ಮಾಡಿದ್ದೀನಿ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ಇವಾಗ ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು ಈಸ್ಕೊಂಡು ಬರೋಣ. ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಫಸ್ಟ್ ಟೈಮ್ ಗೈಸ್ ಇಷ್ಟೊಂದು ಅವರು ಬೇಗ ಹೋಗಿ ಇಸ್ಕೋಬೇಕು ಇಸ್ಕೋಬೇಕು ಅಂತ ಇದು ಮಾಡ್ತಾ ಇರೋದು. ಇಷ್ಟು ದಿನ ಏನಿಲ್ಲ, ಬಟ್ ಅದನ್ನು ತುಂಬ ಆಸೆ ಪಟ್ಟಿದ್ದಾರೆ. ನೋಡೋಣ, ಚೆನ್ನಾಗಿ ಬಂದಿದ್ರೆ ಸಾಕಪ್ಪ ಅಂತ. ಸಿಕ್ಸ್ ಗ್ರಾಮಿಗೆ ಮಾಡಿದ್ದಾರೆ, ನೋಡೋಣ ಹೇಗಿದೆ ಅಂತ.
ಹ್ಞೂ.
ಹ್ಞೂ ಹೌದು ಹ್ಞೂ ಯಾವುದು ತುಳಸಿ ಜುವೆಲ್ಸ್ದು ನಮಗೆ ತ್ರೀ ಮಂತ್ಸು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತೊಗೊಂಡಿದ್ರು ಇವ್ರನ್ನ. ಮತ್ತು ನಮಗೆ price ಫಸ್ಟು ಪ್ರೈಸ್ ಬಂದು ನಮಗೆ ಫಿಫ್ಟಿ ತೌಸಂಡ್ ಕೊಟ್ಟಿದ್ದು.
Three months fifty fifty thousand ಕೊಟ್ಟರು.
ಅದಾದಮೇಲೆ ಮತ್ತೆ ಫಿಫ್ಟಿ ಫಿಫ್ಟಿ ತೌಸಂಡ್ ಟೋಟಲ್ ಒಂದು two lakhs two point five ತನಕ ಅವ್ರ ಕಡೆಯಿಂದ ಬಂತು ನಮಗೆ. ಹ್ಞೂ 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 ಹೊರಗಡೆ ಬರೋದಕ್ಕಂದ್ರೆ ಅದೇ.
ನಾವು ಜ್ಯುವೆಲರಿ ಶಾಪ್ಗೆ ಬಂದ್ವಿ ಗೈಸ್. ಅವ್ರು ಸಿಕ್ಸ್ ಗ್ರಾಮ್ ಅಂದರು, but six point three something ಇದೆ, ಸಿಕ್ಸ್ ಪಾಯಿಂಟ್ ತ್ರೀ ಸೆವೆಂಟಿ ಇದೆ. ಜಾಸ್ತಿಗೆ ಮಾಡಿಬಿಟ್ಟಿದ್ರು, ಬಟ್ ಚೆನ್ನಾಗಿದೆ. ಓಕೆ, ನಾವು ಹೇಳ್ದಂಗೆ ಮಾಡಿದರು, ಒಂದು ಚೂರು ಚೇಂಜಸ್ ಇಲ್ಲ. ನಾವು ಯಾವ ರೀತಿ ಹೇಳಿದ್ರು ಹಾಗೇ ಮಾಡಿದರು. ಪ್ರಮೋದ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಫೈನಲಿ ಅವರು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಂಥ ಡಾಲರು ಅವ್ರ ಕೈಲಿದೆ ಅಂತ ಫುಲ್ ಹ್ಯಾಪಿ ಅಣ್ಣ. ಆ್ಯಂಡ್ ಇಲ್ಲಿ ಒಂದು ತ್ರೀ ಗ್ರಾಮಲ್ಲಿ ಆನೆ ಇದೆ, ಅದು ತ್ರೀ ಗ್ರಾಮಲ್ಲೇ ಲಕ್ಷ್ಮಿ ಇದೆ. ಟೋಟಲ್ ಎಲ್ಲ ಸೇರಿ ನೈನ್ ಗ್ರಾಮ್ ಇದೆ ಅದು. ಏನು ಸಕ್ಕತ್ತಾಗಿದೆ ನೋಡಿ ಗೈಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಂಗೂ ತೊಗೊಂಬಿಡೋಣ ಅಂತ ಒಂದು ಮನಸ್ಸು, ಪ್ರಮೋದ್ ಅವ್ರು ಬೇಡ ಅಂತ ಅಂದರು. ಆ್ಯಂಡ್ ಅವರು ನೋಡಿ ನೆಕ್ಲೆಸ್ ತೊಗೊಳೋದಾದರೆ ಇವತ್ತೇ ತೊಗೊಂಬಿಡಿ ಹಾಕೊಳ್ಳಿ ಅಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ನಾನು ಹಾಕೊಂಡು ನೋಡ್ತಾ ಇದ್ದೆ, ಬಟ್ ಇದು ನನ್ನ ನೆಕ್ಲೆಸ್ಗೆ ಮ್ಯಾಚ್ ಆಗಲ್ಲ, ಮತ್ತು ಸ್ಟೋನ್ ಜಾಸ್ತಿ ಇದೆ ಇದರಲ್ಲಿ. ಬಟ್ ಅದಕ್ಕೆ ನನಗೆ ಓಕೆ ಓಕೆ ಇಷ್ಟ ಆಗಲಿಲ್ಲ ಗೈಸ್. ನಮ್ಮದು ಡಾಲರ್ಗೆ ನಾವು ಪೇ ಮಾಡ್ತಾ ಇದ್ದೀವಿ. ಗೊಂಬೆ ದುಡ್ಡನ್ನ ಎಣ್ಸೋಕೆ ಬಿಡ್ತಾನೆ ಇಲ್ಲ, ಅವ್ರ ಅಪ್ಪನ ಹತ್ರ ಫೈಟೇ ಮಾಡ್ತಾ ಇದ್ದಾಳೆ. ಕೊನೆಗೆ ನಾನೇ ಈಸ್ಕೊಂಡು ಎಣಿಸ್ದೆ. ನಮಗೆ ನೋಡಿ ಇಷ್ಟು ಬಿಲ್ಲಾಗಿದ್ದು fifty five thousand five hundred rupees ಬಿಲ್ಲಾಗಿತ್ತು. ನಾವು ಟ್ವೆಂಟಿ ತೌಸಂಡ್ ರುಪೀಸ್ ಕಟ್ಟಿದ್ವಿ, ಇನ್ನು thirty five thousand rupees balance ಇತ್ತು. ಬಟ್ ಇವಾಗ ನಮಗೆ ಆಗಿದ್ದು seventy thousand sixty rupees bill ಆಗಿದೆ. ಏನು ಮಾಡೋಕ್ಕಾಗಲ್ಲ, ಈಸ್ಕೊಂಡು ಹೋಗಲೇಬೇಕು. ಇಷ್ಟಪಟ್ಟಿದ್ದು ಕೈಗೆ ಸೇರಬೇಕು ಅಂದರೆ ಸ್ವಲ್ಪ ಏರುಪೇರು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಈಸ್ಕೊಂಡು ಅಲ್ಲಿಂದ ನಮ್ಮ ಅಪ್ಪು, ನೀವು ಲಾಸ್ಟ್ ಟೈಮು ಹರಿಗಿರಿ ಕೆಫೆಗೆ ಹೋಗಿದ್ರಿ, ನಾನು ಅಲ್ಲಿ ಊಟ ಮಾಡಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾನೆ. ಲೈಟಾಗಿ ದೋಸೆ ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಊಟ ಸಿಗಲ್ಲ, ಆ ತಿಂಡಿ ಮಾತ್ರ ಸಿಗೋದು. ನಾನು ಬಂದು ಪುಡಿ ಇಡ್ಲಿ ತೊಗೊಂಡೆ. ಲಾಸ್ಟ್ ಟೈಮ್ ಏನು ಟೇಸ್ಟ್ ಮಾಡಿದ್ವಿ ಅದು ಉಲ್ಟಾ ನಾವು ಟ್ರೈ ಮಾಡಿದ್ವಿ. ನಾನು ಪುಡಿ ಇಡ್ಲಿ ಮತ್ತು ಒಂದು ಕೇಸರಿ ಭಾತ್ ತೊಗೊಂಡೆ. ಅಪ್ಪು ಬಂದು ದೋಸೆ ಮತ್ತು ಜಾಮೂನ್ನ ತೊಗೊಂಡ. ಪ್ರಮೋದ್ ಅವರು ಬಿಸಿಬೇಳೆಭಾತ್ ತೊಗೊಂಡ್ರು. ಗೈಸ್, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತ ಹೇಳ್ಬೋದು. ಎಲ್ಲ ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿತ್ತು.
ಲಾಸ್ಟಲ್ಲಿ ನಾವು ಕಾಫಿನ ತೊಗೊಂಡ್ವಿ. ಪ್ರಮೋದ್ ಅವರು ಕ್ಯಾರೆಟ್ ಹಲ್ವ ಹೇಳ್ಬಿಟ್ಟಿದ್ರು, ಬಟ್ ನಾನು ಕ್ಯಾರೆಟ್ ಹಲ್ವ ಲಾಸ್ಟ್ ಟೈಮ್ ತಿಂದಿದ್ದೆ, ಬೇಡ ಅಂದ್ಬಿಟ್ಟು ಇಲ್ಲ ನಂಗೆ ಕ್ಯಾರೆಟ್ ಹಲ್ವ ಬೇಡ, ನನಗೆ ಅದನ್ನು ತೊಗೊಂಡು ಬೇರೆ ಕೇಸರಿ ಭಾತ್ ತೊಗೊಂಬನ್ನಿ ಅಂತ ಕೊಟ್ಟು ಕಳಿಸ್ದೆ. ಲಾಸ್ಟಲ್ಲಿ ಕಾಫಿ ಮತ್ತು ಮಂಗಳೂರು ಬೋಂಡ ಹೇಳಿದ್ವಿ. ಎಲ್ಲ ಟೇಸ್ಟು ಅಲ್ಟಿಮೇಟಾಗಿತ್ತು. ಗೊಂಬೆ ಅಂತೂ ನಾವು ತಿನ್ನೋವರೆಗೂ ಆರಾಮ್ಸೆ ನಿದ್ದೆ ಮಾಡ್ತಾಯಿದ್ಲು. ಹೆಂಗಿದ್ರು ಸಿಕ್ಸ್ ತರ್ಟಿ ಆಗಿದೆ ಟೈಮು. ಹಾಸ್ಪಿಟಲ್ಗೆ ಹೋಗೋಣ, ಸಿಕ್ಸ್ ಓ ಕ್ಲಾಕ್ ಅನ್ಸುತ್ತೆ, ಸಿಕ್ಸ್ ತರ್ಟಿ ಅಲ್ಲ, ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಹಾಸ್ಪಿಟಲ್ಗೆ ಹೋಗಿ ವ್ಯಾಕ್ಸಿನೇಷನ್ ಇತ್ತು ಅವಳದು, ಮಿಸ್ ಮಾಡಿದ್ವಿ ನಾವು, ಹಾಕ್ಸ್ಬಿಡೋಣ ಇವತ್ತು, ಹೆಂಗಿದ್ರು ಟೈಮ್ ಇದೆ, ಮಿಸ್ ಮಾಡೋದು ಬೇಡವೇ ಬೇಡ ಅಂದ್ಬಿಟ್ಟು ಹೋಗಿ ಹಾಕ್ಸ್ತಾ ಇದ್ವಿ. ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ ಅವಳು. ಅವಳು ಗೊತ್ತಾಗೋಯ್ತು ನಾವು ವ್ಯಾಕ್ಸಿನೇಷನ್ನು ಇಂಜೆಕ್ಷನ್ ಕೊಡ್ತಾರೆ, ಹಬ್ಬು ಮಾಡ್ತಾರೆ ಅಂದ ತಕ್ಷಣ ಅವಳು ಕಾರಲ್ಲೇ ಅಳು ಶುರು ಮಾಡಿದ್ಲು. ನೋಡಿದ್ರೆ ಇಲ್ಲಂತೂ ನಾನು ಆಗ್ತಾನೆ ಇಲ್ಲ, ಅವಳು ಅಳ್ತಾ ಇರೋದು ನೋಡಿ ನನಗೂ ಅಳು ಬರ್ತಾ ಇದೆ. ಅಯ್ಯಪ್ಪ. ಗೈಸ್, ಗೊಂಬೆದು ವ್ಯಾಕ್ಸಿನೇಷನ್ನು ಪೋಸ್ಟ್ಪೋನ್ ಆಗೋಗಿತ್ತು, ನಾವು ಬ್ಯುಸಿಲಿ ಹಾಕ್ಸಿರ್ಲಿಲ್ಲ. ಸೊ ಯಾವುದೋ ರೀ
ಯಾವುದು?
ನಾಲ್ಕೂವರೆ ತಿಂಗಳದ ಯಾವುದೋ ಒಂದು ಮಿಡಲಲ್ಲಿತ್ತು.
ಹ್ಞೂ
ಅಲ್ಲಿ ಗೌರ್ಮೆಂಟಲ್ಲಿ ಹಾಕ್ಸಿದ್ಮೇಲೆ ಇಲ್ಲಿ ಹಾಕಿಸ್ಬೇಕಿತ್ತು ನಾವು, ಆವತ್ತಿನ ದಿನವೇ ಹಾಕಿಸ್ಬೇಕಿತ್ತು.
ಫೋರ್ ಆ್ಯಂಡ್ ಹಾಫ್ ಮಂತ್ಸ್ಗೆ. ಹ್ಞೂ
ಬಟ್ ಇವಳಿಗೆ ಪೇಯ್ನ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾವು ಎಷ್ಟು ತ್ರೀ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಹಾಕ್ಸಿರ್ಲಿಲ್ಲ. ಅವ್ರು ಫೋರ್ ಆ್ಯಂಡ್ ಹಾಫ್ ಮಂತ್ಸ್ಗೂ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ಗೆ ಯಾವುದೋ ಸಮಥಿಂಗ್ ಹೇಳಿದರು, ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಇವಾಗ ಹಾಕ್ಸ್ಬಿಡೋಣ, ಮಿಸ್ ಮಾಡೋದು ಬೇಡ, ಅದು ಅವಾಗಾದರೂ ಹಾಕ್ಸ್ಕೋಬೋದು. ಅದಕ್ಕೆ ಇವಾಗ ಹಾಕ್ಸ್ಕೊಂಡು ಬಂದ್ವಿ. ಅವಳಿಗೆ ಗೊತ್ತಾಗೋಯ್ತು, ಕಾರಲ್ಲೇ ರೇಗಿಸ್ತಿದ್ವಿ ಮತ್ತು ಹಾಸ್ಪಿಟಲಲ್ಲೂ ರೇಗಿಸಿದ್ವಿ ನಾನು ಅಪ್ಪು ಎಲ್ಲ. ಒಳಗಡೆ ಡಾಕ್ಟ್ರು ನೋಡ್ತಿದಂಗೆ ಫುಲ್ ಅಳ್ತಾವಳೆ, ಹೋಗ್ತಾನೆ ಇಲ್ಲ, ಅವ್ರನ್ನ ಗುರಾಯಿಸ್ಕೊಂಡು ನೋಡ್ತಾವಳೆ. ನೋಡಿ ಕೊಟ್ಬಿಟ್ರು ಇಂಜೆಕ್ಷನ್ನು. ಜೋರಾಗಿ ಚುಚ್ಚಿ ಮಾಡಿದ್ರಾ?
Finaly
ಆಮೇಲೆ ಇಟ್ಕೋತೀರಾ ಅಥವಾ ಕರೀಲ್ಲ ಅಂದರು. ಅದಕ್ಕೆ ಇಲ್ಲಲ್ಲ ನಾವು ಇಟ್ಕೊಳ್ಳಲ್ಲ ಅಂದ್ವಿ. ಕೊನೆಗೆ ಅವಳು ಸಿಕ್ಕಾಪಟ್ಟೆ ಅಳು ಶುರು ಮಾಡಿಬಿಟ್ಲು. ಆಮೇಲೆ ಅಪ್ಪು ಎಂಥ ಡೈಲಾಗ್ ಹೊಡಿತಾನೆ ಗೊತ್ತಾ, ಏನು ಅಂದೆ ಹೇಳಲ್ಲ, ಹೇಳರಿ ಹೇಳು ಸರಿ
ಏನೂ ಇಲ್ಲ, ಏನೂ ಇಲ್ಲ,
ಹೇಳು ಅಪ್ಪು, ಏನಂದೆ ಅಮ್ಮಂಗೆ ಹೇಳು.
ಏನೂ ಇಲ್ಲ, ಏನೂ ಇಲ್ಲಪ್ಪ.
ಸರಿ ಬಿಡು.
ಅವಳೇನೋ ಅಳ್ತಾಳೆ, ಇಂಜೆಕ್ಷನ್ ಕೊಟ್ಟೈತೆ ಅಮ್ಮ, ನೀನು ಯಾಕೆ ಅಳ್ತೀಯಾ ಅಂತ.
ಬಂದ ತಕ್ಷಣ ಅಮ್ಮ ನೀನು ಯಾಕೆ ಅಳ್ತಿದೆ, ನಿನ್ಗೇನಾರು ಇಂಜೆಕ್ಷನ್ ಕೊಟ್ರ, ಅವಳಿಗೆ ತಾನೇ ಕೊಟ್ಟಿರೋದು ಅಂತವನೇ.
ಹ್ಞೂ ಹ್ಞೂ
ಲೋ ಯಾಕಂತ ಮಾತಂದೆ?
ಅಪ್ಪ
ಹ್ಞೂ
ಯಾವಾಗಲೂ ಅಷ್ಟೇ ಗೈಸ್, ಎಮೋಷನಲ್ ವೀಡಿಯೋಸು ಏನಾದ್ರು ಟಿ ವಿನಲ್ಲಿ ಬಂದ್ಬಿಟ್ರೆ ಧಾರಾವಾಹಿಗಳು ಅಳ್ತಾ ಇರ್ತೀನಿ. ಯಾಕಮ್ಮ ಅಳ್ತಿದ್ದೀಯ ನೀನು ಅಂತ ಇಲ್ಲ ಹೊಡಿತಾನೆ. ಪಾಪ ಚೆನ್ನಾಗಿರೋ ಹೆಣ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಬಿಟ್ಟು ನಗ್ತಾನೆ. ಏನು ಪೈನ್ ಏನೂ ಆಗಲ್ವಂತೆ ಗೈಸ್, ಜ್ವರ ಲೈಟಾಗಿ ಬಂದರೆ ಶಿರಪ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಬೇಡಮ್ಮ, ನೋವುತ್ತೆ, ತೊಡೆ ನೋವುತ್ತೆ, ಪಾಚಿ ಮಾಡು. ನೋಡ್ಬೇಕು ಇವತ್ತು ಏನು ಮಾಡ್ತಾಳೋ ಗೊತ್ತಿಲ್ಲ. ಮತ್ತು ಇದ್ರ ನೆಕ್ಸ್ಟ್ ಮಂತ್ಗೆ ಇನ್ನೊಂದು ಇಂಜೆಕ್ಷನ್ ಇದೆ.
ಡಾಕ್ಟರ್ it ಕೊಟ್ಟಿದ್ದಾರೆ ನನಗೆ.
ನಾಮಕರಣ ಆದಮೇಲೆ ನೆಕ್ಸ್ಟ್ ಇಂಜೆಕ್ಷನ್ ಹಾಕ್ಸ್ಕೊಡ್ತೀವಿ. ಅದಾದಮೇಲೆ ಗೌರ್ಮೆಂಟಲ್ಲಿ ನೈನ್ ನೈನ್ ಮಂತ್ಸ್ದು ಅಲ್ಲಿ ಹಾಕ್ಸ್ಕೊತೀವಿ. ಇನ್ನೊಂದು ಅದಾದಮೇಲೆ ಟೆನ್ ಮಂತ್ಸ್ ಕರಿ.
ಮತ್ತೆ ನೈನ್ ಆ್ಯಂಡ್ ಹಾಫ್ ಮಂತ್ಸ್ಗೆ ಒಂದೊಂದು ಹಾಕ್ಸ್ಕೊಳ್ಳಿ ಅಂತ.
ನೈನ್ ಆ್ಯಂಡ್ ಹಾಫ್ ಅದು ಗೌರ್ಮೆಂಟಲ್ಲಿ ಕೊಡ್ತಾರೆ.
ಅದೇ ಅದಾದ್ಮೇಲೆ ನೆಕ್ಸ್ಟ್ ಮಂತ್ಗೆ ಹಾಕ್ಸ್ಕೋಬೇಕು.
ಇನ್ನೊಂದು ತಿಂಗಳು, ಹತ್ತುವರೆ ತಿಂಗಳು ಅದು ಐತಿ.
ಹ್ಞೂ ಹ್ಞೂ ಟೈಫಾಯ್ಡ್ದು.
ಟೈಫಾಯ್ಡ್ದು ಟೈಫಾಯ್ಡ್ದಿದೆ.
ಹ್ಞೂ
ಪರವಾಗಿಲ್ಲ ಗೈಸ್, ಏನು ಎರಡೂವರೆ ಸಾವಿರ ಏನೋ ತೊಗೊಂಡ್ರು ಅಷ್ಟೇ ಅಲ್ಲ.
ಟೂ ಪಾಯಿಂಟ್ ಸೆವೆನ್. ಹ್ಞೂ two point seven.
Two two point seven ಅಂತ ಎರಡು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡಿದ್ದಾರೆ. ನೆಕ್ಸ್ಟ್ ಮಂತ್ಗೂ ಅಷ್ಟೇ ಆಗುತ್ತಾ? ಇನ್ನು ನಾರ್ಮಲ್ ಫಸ್ಟು ಇತ್ತೆಲ್ಲ ಡೋಸ್ಗಳು ತ್ರೀ ತ್ರೀ ಹಾಕ್ಸಿದ್ರೆ ಅದು I think eight thousand nine ತೌಸಂಡ್ವರೆಗೂ ಆಗ್ತಿತ್ತು. ಇದು ಒಂದೇ ಇಂಜೆಕ್ಷನ್ನು ಲೆಫ್ಟ್ ಹ್ಯಾಂಡ್ ತೊಡೆ ಕೊಟ್ಟಿದ್ದಾರೆ. ಮತ್ತು ಅವರು ಅದೇನೇನೋ ಹಚ್ಬಿಟ್ಟೆಲ್ಲ ಇಂಜೆಕ್ಷನ್ ಮಾಡಿದ್ರು, ಸ್ಪ್ರೇ ಹೊಡೆದ್ರು ರೀ, ಅದಕ್ಕೆ ಪೇನ್ ಆಗಲ್ಲ ಅನ್ಸುತ್ತೆ. ಒಂದೇನೋ ಸ್ಪ್ರೇ ಹೊಡೆದ್ರು, ಅದಾದಮೇಲೆ ಇಂಜೆಕ್ಷನ್ ಅದ್ರ ಮೇಲೆ ಏನೋ ಅಂಟಿಸಿದ್ದಾರೆ.
ಹ್ಞೂ
ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗಿ ಪ್ರಮೋದ್ ಅವ್ರದ್ದು ಡಾಲರ್ನ ತೋರಿಸ್ತೀನಿ.
ಇದು ಇದು ಅನ್ಸುತ್ತೆ.
ಹ್ಯಾಪಿ, ಸೂಪರ್ ಹ್ಯಾಪಿ ಅಲ್ಲ ಅಣ್ಣ, ಫುಲ್ ಖುಷಿ.
ಇದೊಂದು ಸರಿ.
ಎಸ್ ಗೈಸ್, Finaly ಮನೆಗೆ ಬಂದ್ವಿ. ಆವಾಗಲೇ ಬಂದ್ವಿ. ಈಚೆ ರಂಜಿನಿ ಅವರಿದ್ರು ಅಂದ್ಬಿಟ್ಟು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ವಿ. ಗೈಸ್, ಎಷ್ಟು ಸಕ್ಕತ್ತಾಗಿ ಬಂದಿದೆ ಗೊತ್ತಾ? ಅದ್ರ ಡಬ್ಬಲ್ ಬಂದಿದೆ ಅಗಲ. ನೀವು ಆವಾಗಲೇ ನೋಡಿರ್ತೀರ. ಆರು ಗ್ರಾಮು ಮುನ್ನೂರ ಎಪ್ಪತ್ತು ಮಿಲಿ. ಹೇಗೆ ಗೊಂಬೆ ಇಲ್ಲಿ ಮುನ್ನೂರ ಎಪ್ಪತ್ತು ಮಿಲಿ. ನಮಗೆ ಇದು ಒಂದು ಪರ್ಸೆಂಟೇಜ್ ಎಷ್ಟು ಬೀಳುತ್ತೆ ಗೊತ್ತಾ? ಎಷ್ಟು ಇದು ಬೀಳುತ್ತೆ ಏನಂತಾರೆ?
ಏಯ್ಟೀನ್ ಪರ್ಸೆಂಟ್
ಏಯ್ಟೀನ್ ಅಲ್ಲ, ಫಿಫ್ಟೀನು ಫಿಫ್ಟೀನ್ ಬಿದ್ದಿದೆ ಈ ಡಿಸೈನ್ಗೆ.
ಮೇಕಿಂಗ್. ಹ್ಞೂ
ನಾವು ಹೊರಗಡೆ ದೊಡ್ಡ ಶಾಪಲ್ಲೆಲ್ಲ ತೊಗೋತೀವಿ ಅಂದರೆ ಏಯ್ಟೀನ್ ಟ್ವೆಂಟಿ ಒನ್ವರೆಗೂ ತೊಗೋತಾರೆ ಇಲ್ಲ.
ಅದೇ ನಾವು ಬೇರೆ ಅಂದರೆ ಈ ಇದಕ್ಕಿಂತ ಬೇರೆ ಜ್ಯುವೆಲರಿ ಅದೆಲ್ಲ ಟ್ವೆಲ್ ಟೆನ್ ಅಷ್ಟಕ್ಕೇ ನಾವು ಆಲ್ಮೋಸ್ಟ್ ಹಾಕ್ಸೋದು.
ಹ್ಞೂ ಟೋಟಲು ನಾವು ಇದಕ್ಕೆ ಪೇ ಮಾಡಿರೋದು ಎಷ್ಟು ಅಂದರೆ, ಯಾಕಂದರೆ ಇವಾಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ, ಒಂಬತ್ತು ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ. ನಾವು ಹಾಕಿದಾಗ ಒಂಬತ್ತು ಸಾವಿರದ ಮುನ್ನೂರು ಅಂದ್ಕೊಂಡೆ, ಇಲ್ಲ, ನಾವು ಈ ಗೋಲ್ಡನ್ನ ಹಾಕಿದಾಗ ಒಂಬತ್ತು ಸಾವಿರದ ನಾನ್ನೂರು. ನಾವು ಹಾಕಿದ್ಕೂ ಇಲ್ಲಿಗೂ ನಾನ್ನೂರ ಐದು ರೂಪಾಯಿ ಜಾಸ್ತಿ ಆಗೈತೆ ಚಿನ್ನ. ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಪೇ ಮಾಡಿದ್ವಿ ಬಾರ್ಗೇನ್ ಮಾಡಿ. ಆ್ಯಕ್ಚುಲಿ ನಾವು ಪೇ ಮಾಡಬೇಕಿದ್ದಿದ್ದು ಎಪ್ಪತ್ತು ಸಾವಿರದ ಅದೆಷ್ಟು ವಿಡಿಯೋದಲ್ಲೇ ತೋರಿಸಿದ್ದೀನಿ, ಅಷ್ಟು ಪೇ ಮಾಡಬೇಕಿತ್ತು. ಬಾರ್ಗೇನ್ ಮಾಡಿ ಅರವತ್ತೆಂಟು ಸಾವಿರದ ಐನೂರು ರೂಪಾಯಿ ಪೇ ಮಾಡಿದ್ದೀವಿ ನಾವು. ಸೊ ಇಲ್ಲೇ ಇದೆ ಬಿಲ್ಲು. ಯಾಕಂದರೆ ನಾನು ಬಿಲ್ ಏನು ತೋರಿಸಲ್ಲ ಅಂದರೆ ಅವ್ರ ಸೈನೆಲ್ಲ ಇರುತ್ತೆ, ಸುಮ್ಮನೆ ನಮಗೆ ಎಫೆಕ್ಟ್ ಅಂದ್ಬಿಟ್ಟು ನಾನು ಅದ್ರ ಬಿಲ್ಲೇನು ತೋರ್ಸೋಕೆ ಹೋಗಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶ್ ಅಂದ್ಬಿಟ್ಟು, ಚೆನ್ನಾಗಿದೆ.
ಚೆನ್ನಾಗಿ ಬಂತು.
ಈ ರೀತಿ ಬಂದಿದೆ ಗೈಸ್. ಅದು ಹಾಕೊಂಡ್ರಂತೂ ಮಸ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರಮೋದ್ ಅವರು ತುಂಬ ದಿನದಿಂದ ಆಸೆ ಇಟ್ಕೊಂಡಂಥದ್ದು ಮೂರು ಗ್ರಾಮ್ ಹೋಗಿ ಆರು ಗ್ರಾಮ್ ಮುನ್ನೂರ ಎಪ್ಪತ್ತೈದು ಮಿಲಿ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಆದರೂ ಒಂದು ಡಾಲರ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೋದಾ ಗೈಸ್ ಹೇಳಿ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂದರೆ, ನನಗೆ ಇವತ್ತು ಅದೇ ಸಿಲ್ವರ್ದು ಹೇಳಿದ್ನಲ್ಲ ಟೆಂಪಲ್ಗೆ ಹೋಗಿ ಬಂದಾದ್ಮೇಲೆ ಹಾಕ್ತೀನಿ ಅಂತ, ಅದನ್ನು ಇವತ್ತು ವೀಡಿಯೋ ಹಾಕಿದ್ದೀನಿ ನಾನು. ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ಗಳು. ಅದಲ್ಲದೆ ಏನಂದರೆ, ನಾನು ಆ ಕಮ್ ಒಂದು ಕಮೆಂಟ್ ಬಂದಿತ್ತು, ಚಿನ್ನ ಬೆಳ್ಳಿ ಈ ಥರ ತೊಗೋತಿದ್ದೀರಲ್ಲ ತರಕಾರಿ ಥರ ಅಂತ. ಅದಕ್ಕೆ ನಾನೊಂದು ರಿಪ್ಲೈ ಕೊಟ್ಟೆ, because ನನ್ನ ಲೈಫಲ್ಲಿ ಏನಾಗಿದೆ ಅದನ್ನು ನಾನು ಶೇರ್ ಮಾಡಬೇಕು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಕಷ್ಟ ಬಂದಾಗ ಯಾರೂ ಆಗಲ್ಲ, ಇದೇ ಆಗೋದು, ಅದಕ್ಕೆ ಇದನ್ನೇ ತೊಗೋತಿದ್ದೀನಿ ಅಂತ. ಅದಕ್ಕೆ ಇನ್ನೊಬ್ಬರು ರಿಪ್ಲೈ, ಅದನ್ನು ಚೆನ್ನಾಗೇ ಹೇಳಿದ್ದೀರಾ, ಅದು ಲೈಫಲ್ಲಿ ಆಗಿರೋರು ಮಾತ್ರ ಅನುಭವನ ಹೇಳೋದು ಅಂತ. ನನಗಾಗಿರೋ ಅನುಭವನೇ ನಾನು ಹೇಳಬೇಕಾಗಿರೋದು. ಇನ್ನೊಂದು ಇನ್ನೊಂದು ಯಾವುದೋ ಹೇಳ್ತಿದ್ನಲ್ಲ ರಂಜಿನಿ ಅವ್ರಿಗೆ, ಇನ್ನೊಂದು ಯಾವುದೋ ಕಮೆಂಟ್ ಹೇಳ್ದೆ, ಚೆನ್ನಾಗಿತ್ತು ಅದು, ಚೆನ್ನಾಗಿದೆ ಕಮೆಂಟ್ ಬೇರೆ. ನಾನು ಯಾವುದೊಂದು ಒಂದು ನಿಮಿಷ ಇರಿ ನೋಡ್ಬಿಡ್ತೀನಿ. ಇದು ಚಂದು ಶಿವು ಅನ್ನೋರು ಮಾಡಿರೋ ಕಮೆಂಟು ನಿಜವಾಗ್ಲೂ ಕಂಪ್ಲೀಟಾಗಿ ನನ್ನ ವ್ಲಾಗ್ನ ನೋಡ್ತಾರವರು. ಆ್ಯಂಡ್ ನನ್ನ ಮನಸ್ಸಲ್ಲಿರೋದನ್ನ ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ ಗೈಸ್ ಅವರು. ನನ್ನ ಮನಸ್ಸಲ್ಲಿ ಏನಿದೆ ಪರ್ಟಿಕ್ಯುಲರಾಗಿ ಆ ಕಮೆಂಟ್ ಮಾಡೋರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಹಾಯ್ ಸಿಸ್, ಈ ವಿಡಿಯೋಲ್ಲೇ ಒಂದು ಕಮೆಂಟ್ ನೋಡಿದೆ, ನೀವು ಆ ಕಮೆಂಟ್ಗೆ ರಿಪ್ಲೈ ಮಾಡಿದ್ರಿ, ಬಟ್ ಆ ಕಮೆಂಟ್ನ ನೋಡಿ ನೀವು ವಿಡಿಯೋ ಅಲ್ಲಿ ಏನೂ ಶೇರ್ ಮಾಡದೆ ಇರಬೇಡಿ, ನಿಮ್ಮ ಶತ್ರುನು ವಿಡಿಯೋ ನೋಡ್ತಿರ್ತಾರೆ, ನೋಡಿ ಉರ್ಕೊಳ್ಳಿ, ಅವರು ಅವರ ಅವರು ನಿಮ್ಮ ಜೊತೆ ಇದ್ದಾಗ ತುಂಬ ಪ್ರಾಬ್ಲಮ್ ಇತ್ತು, ಈಗ ಬೆಳೀತಿದ್ದೀರಾ, ಅವರು ದೂರ ಹೋದ್ಮೇಲೆ, ಅಂದರೆ ಅವ್ರು ದೂರ ಹೋದ್ಮೇಲೆ ನೀವು ಬೆಳೀತಿದ್ದೀರಾ, ನೆಮ್ಮದಿಯಾಗಿದ್ದೀರಾ ಅಂತ ಗೊತ್ತಾಗಲಿ. ಆ್ಯಂಡ್ ಅವರು ಅವರಿದ್ದಾಗ ಅವ್ರ ಪ್ರಾಬ್ಲಮ್ಮು ಅವ್ರದ್ದೇ ನೋಡ್ಕೊಳ್ತಾ ಇದ್ರಿ ಎಲ್ಲನೂ, ನಿಮ್ಮ ಗ್ರೋ ಅಪ್ ಬಗ್ಗೆ ನೀವು ಚಿಂತೆನೇ ಮಾಡ್ತಿರ್ಲಿಲ್ಲ, ಅವ್ರು ಹೋದ್ಮೇಲೆ ಚೆನ್ನಾಗಿ ಬೆಳೀತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಅದು ಸತ್ಯ. ನನ್ನ ಜೊತೆ ಇದ್ದವರು ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು ಅದು ಇದು, ಕಾಲೇಜ್ ಫೀಸ್ ಕಟ್ಟೋಕ್ಕೆ ಅದಕ್ಕೆ ಇದಕ್ಕೆ ಪ್ರತಿ ಒಂದಕ್ಕೂ ಹೆಲ್ಪ್ ಮಾಡಿಸ್ಕೊಂಡಿದ್ದಾರೆ, ಸಿಂಗಲ್ ರುಪಿನೂ ಹೆಲ್ಪ್ ಮಾಡಿಸ್ಕೊಂಡಿದ್ದಾರೆ. ಬಟ್ ಅದೇ ನನಗೆ ಕಷ್ಟ ಬಂತಲ್ಲ, ಅವಾಗ ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ನಂತೂ ಎರಡೆರಡು ಆಪ್ರೇಷನ್ ಮಾಡಿಸ್ಕೊಂಡು ಮಲಗಿದಾಗಲೂ ನನಗೆ ಯಾರೂ ಬಂದು ನೋಡಲಿಲ್ಲ. ನಂಗೆ ನೋಡಿದೆ ನನ್ನ ಗಂಡ. ಅವತ್ತಿಂದನೇ ನನಗೆ ಗೊತ್ತಾಯಿತು ಯಾವ ಫ್ರೆಂಡ್ಸು ಯಾವ ಫ್ಯಾಮಿಲಿ ಅದು ಇದು ಏನೂ ಆಗಲ್ಲ, ನಾವು ದುಡಿಬೇಕು, ನಾವು ಬೆಳಿಬೇಕು, ನಾವು ಚೆನ್ನಾಗಿರಬೇಕು, ಆವಾಗಲೇ ಎಲ್ಲರೂ ನೋಡಿ ಉರ್ಕೋತಾರೆ. ನಾವು ಅಷ್ಟೇ, ಯಾರೂ ಇಲ್ಲ ಅಂದ್ರೇ ನಾವು ಚೆನ್ನಾಗಿ ಬೆಳೆಯೋಕ್ಕೆ ಸಾಧ್ಯ ಅನ್ನೋದು ನನಗೆ ಅರ್ಥ ಆಗಿ ಎಲ್ಲರನ್ನೂ ದೂರ ಇಟ್ಟ ಮೇಲೆ ಅವ್ರಿಗೆ ಸುರಿತಿದ್ನಲ್ಲ ಆ ದುಡ್ಡು, ಆ ದುಡ್ಡೆಲ್ಲ ಇವಾಗ ಗೋಲ್ಡ್ಗೆ ಹಾಕ್ತಾ ಇದೀವಿ ಅಷ್ಟೇ. ಅವ್ರುಗಳಿದ್ದಿದ್ರೆ ಅವ್ರ ಎದೆ ಮೇಲೆ ಸುರಿತಾ ಇದ್ವಿ, ಈ ದುಡ್ಡುಗಳನ್ನ ಸುರಿತಾ ಇದ್ವಿ ಅವ್ರ ಕಷ್ಟಕ್ಕೆ ಅಂತ. ಬಟ್ ಆ ದುಡ್ಡನ್ನು ಇವಾಗ ಚಿನ್ನ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. So thank you so much Chandu ಅವರಿಗೆ ಕಮೆಂಟ್ನ ಮಾಡಿರೋದಕ್ಕೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇದಾಗಿತ್ತು. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಗೊಂಬೆ ಏನು ಮಾಡ್ತಾಳೋ ಗೊತ್ತಿಲ್ಲ, ನೈಟು ಪೇಯ್ನ್ ಏನಾಗಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ನೋಡೋಣ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.